Paru YouTube ಚಾನಲ್ಗೆ ಸ್ವಾಗತ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಜೀರ್ಣಿಸಿಕೊಳ್ಳಲು ಕಲಿಯಬೇಕು. ಏಕೆಂದರೆ ಭೋಜನ ಜೀರ್ಣವಾಗದಿದ್ದರೆ ರೋಗಗಳು ಹೆಚ್ಚುತ್ತವೆ. ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚಾಗುತ್ತದೆ. ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚಾಗುತ್ತದೆ. ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚಾಗುತ್ತದೆ. ಅಪ್ಪನ ಹೆಗಲಿಗಿಂತ ಎತ್ತರವಾದ ಸ್ಥಾನವಿಲ್ಲ. ಅಮ್ಮನ ಮಡಿಲಿಗಿಂತ ನೆಮ್ಮದಿ ಕೊಡುವ ಜಾಗವಿಲ್ಲ. ಸಾಧನೆಗೆ ವಯಸ್ಸು ಮುಖ್ಯವಲ್ಲ, ಸಾಧಿಸುವ ಮನಸ್ಸು ಮುಖ್ಯ. ಪ್ರೀತಿ ಹಂಚಿದರೆ ಭೂಮಿಯೇ ಸ್ವರ್ಗವಾಗುತ್ತದೆ. ದ್ವೇಷ ಸಾಧಿಸಿದರೆ ಸ್ವರ್ಗವೂ ನರಕವಾಗುತ್ತದೆ. ಒಳ್ಳೆಯದು ಮಾಡಿದವರು ಮಾತ್ರ ಒಳ್ಳೆಯವರಲ್ಲ, ಕೆಟ್ಟದ್ದನ್ನು ಮಾಡದಿರುವವರೂ ಕೂಡ ಒಳ್ಳೆಯವರೇ. ಜೀವನ ಗೋಣಿಚೀಲದಂತೆ. ಚೆನ್ನಾಗಿದ್ದಾಗ ಎಲ್ಲರೂ ದವಸ ಧಾನ್ಯ ತುಂಬಿ ಅಟ್ಟಕ್ಕೆ ಏರಿಸಿ ಇಡುತ್ತಾರೆ. ಆದರೆ ಅದು ಹರಿದು ಹೋದಾಗ ಕಾಲಿನ ಕೆಳಗೆ ಹಾಕಿ ತುಳಿಯುತ್ತಾರೆ. ಜೀವನದಲ್ಲಿ ಬಯಸಿದ್ದು ಸಿಗಬೇಕಾದರೆ ಈ ಎರಡು ಕೆಲಸಗಳನ್ನು ತಪ್ಪದೇ ಅನುಸರಿಸಬೇಕು. ಒಂದು, ಹಿಂದೆ ಆಗಿದ್ದರ ಬಗ್ಗೆ ಯಾವತ್ತೂ ಚಿಂತಿಸಬಾರದು. ಎರಡನೆಯದು, ಹಿಂದೆ ಮಾತನಾಡುವವರ ಬಗ್ಗೆ ಎಂದಿಗೂ ತಲೆಕೆಡಿಸಿಕೊಳ್ಳಬಾರದು. ಜವಾಬ್ದಾರಿ ಇಲ್ಲದವನು ಮುಂಜಾನೆ ಏಳುವುದಕ್ಕೆ ನೂರು ಬಾರಿ ಯೋಚಿಸುತ್ತಾನೆ. ಜವಾಬ್ದಾರಿ ಇದ್ದವನು ನಿದ್ರೆಯಲ್ಲೂ ಎದ್ದಿರುತ್ತಾನೆ. ಸಾಲವಿಲ್ಲದ ಬದುಕು, ರೋಗವಿಲ್ಲದ ಶರೀರ ಉಳ್ಳವನೇ ನಿಜವಾದ ಶ್ರೀಮಂತ. ಜೀವನದಲ್ಲಿ ಕಾಯುವುದನ್ನು ಕಲಿಯಬೇಕು. ಎಲ್ಲವೂ ನಡೆಯುವುದು ಸಮಯಕ್ಕೆ ತಕ್ಕಂತೆ, ನಮ್ಮ ಅವಸರಕ್ಕೆ ತಕ್ಕಂತೆ ಅಲ್ಲ. ಗೆಲ್ಲುವ ವ್ಯಕ್ತಿ ಮಾತ್ರ ಶ್ರೇಷ್ಠನಲ್ಲ, ಎಲ್ಲಿ ಸೋಲಬೇಕು ಎಂದು ಗೊತ್ತಿರುವ ವ್ಯಕ್ತಿಯೂ ಕೂಡ ಶ್ರೇಷ್ಠನೇ. ಪ್ರಪಂಚಕ್ಕೆ ಒಳ್ಳೆಯವರಾಗದಿದ್ದರೂ ಪರವಾಗಿಲ್ಲ, ಆದರೆ ನೀವೇ ಪ್ರಪಂಚ ಎನ್ನುವವರಿಗೆ ಒಳ್ಳೆಯವರಾಗಿ ಬದುಕಿ. ಕಾಗೆಯ ಬಣ್ಣ ಕಪ್ಪು, ಆದರೆ ಅದಕ್ಕೆ ಹಂಚಿ ತಿನ್ನುವ ಗುಣವಿದೆ. ಬದುಕುವುದಕ್ಕೆ ಬೇಕಾಗಿರುವುದು ಬಣ್ಣ ಅಲ್ಲ, ಬಣ್ಣ ಬದಲಾಯಿಸದೆ ಇರುವ ಗುಣ. ಸುಳ್ಳು, ಮೋಸ, ಕಳ್ಳತನ ಇಲ್ಲದ ಪ್ರಾಮಾಣಿಕ ದುಡಿಮೆಯ ಯಾವ ವೃತ್ತಿಯೂ ಕೂಡ ಚಿಕ್ಕದಲ್ಲ, ನಿಕೃಷ್ಟವಲ್ಲ. ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ. ಏಕೆಂದರೆ ತಿಳುವಳಿಕೆ ಸೋಲಬಹುದು, ಆದರೆ ಉತ್ತಮ ನಡವಳಿಕೆ ಎಂದಿಗೂ ಸೋಲುವುದಿಲ್ಲ.
ನಿರಾಶಾವಾದಿ ಪ್ರತಿಯೊಂದು ಅವಕಾಶದಲ್ಲೂ ಕಷ್ಟವನ್ನು ನೋಡುತ್ತಾನೆ. ಆದರೆ ಆಶಾವಾದಿ ಪ್ರತಿಯೊಂದು ಕಷ್ಟದಲ್ಲೂ ಅವಕಾಶವನ್ನು ಹುಡುಕುತ್ತಾನೆ. ನಿಮ್ಮ ಬಗ್ಗೆ ಸುಳ್ಳು ಸುದ್ದಿಗಳನ್ನು ನಿಮ್ಮನ್ನು ದ್ವೇಷಿಸುವವರು ಹುಟ್ಟಿಸುತ್ತಾರೆ. ಅವಿವೇಕಿಗಳು ಅದನ್ನು ಹರಡುತ್ತಾರೆ. ಮೂರ್ಖರು ಅದನ್ನು ನಂಬುತ್ತಾರೆ. ಕನ್ನಡಿಯು ನಮ್ಮ ಉತ್ತಮ ಸ್ನೇಹಿತ. ಏಕೆಂದರೆ ಅದು ನಾವು ಅತ್ತಾಗ ಅಳುತ್ತದೆ, ನಕ್ಕಾಗ ನಗುತ್ತದೆ, ಎಂದಿಗೂ ಸುಳ್ಳು ಹೇಳುವುದಿಲ್ಲ, ಇದ್ದದ್ದನ್ನು ಇದ್ದಂತೆ ತೋರಿಸುತ್ತದೆ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Please like, share, subscribe to our channel.